ಹಾನಗಲ್ ನಗರದಲ್ಲಿ ನಡೆದ ಅಗ್ನಿ ದುರಂತ. ಹಳೆಪೇಟೆಯಲ್ಲಿ ಪ್ರಖ್ಯಾತ ಕಬ್ಬೂರ್ ಕುಟುಂಬಕ್ಕೆ ಸಂಬಂಧಿಸಿದವರ ಮನೆಯಲ್ಲಿ ಇಂದು ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳರಿಂದ ಏಳು ಮೂವತ್ತರ ಸುಮಾರಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟಿನಿಂದ ಒಂದಿನ ಒಂದಿನೊಮ್ಮೆಲೆ ಬೃಹದಾಕಾರವಾಗಿ ಬೆಂಕಿ ಹರಡಿಕೊಂಡು ಸುತ್ತಮುತ್ತ ಮನೆಗಳಿಗೂ ಕೂಡ ಬೆಂಕಿ ಆವರಿಸಿ ಭಾರೀ ನಷ್ಟ ಸಂಭವಿಸುವ ಸಂಭವವಿತ್ತು. ಈ ವಿಷಯ ತಿಳಿದ ಹಾನಗಲ್ ನಗರದ ಪೊಲೀಸ್ ಸಿಬ್ಬಂದಿಗಳು ಮತ್ತು ಅಗ್ನಿಶಾಮಕ ದಳದವರಿಂದ ಕೂಡಲೇ ಕಾರ್ಯಪ್ರವೃತ್ತರಾಗಿ ಬೆಂಕಿ ನಂದಿಸಿದ್ರಿಂದ ದೊಡ್ಡ ಅಪಾಯವನ್ನು ತಪ್ಪಿಸಿದರು.